ಈ ಹುಡುಗರು ಎಲ್ಲಿ ಹೋದು? ಏ ರಾಮ, ಏ ರಾಮ,
ಯಾಕಪ್ಪ ಏನಾತ?
ಹಂಗಲ್ಲೋ, ದನದ ಹಿಂಡಿ ಆಗಿ ಮೂರು ದಿವಸ ಆತು.
ಹಾಂ,
ಅದಕ್ಕೆ ಹಿಂಡಿಯಾರ ಹೋಗಿ ತೊಗೊಂಬರೋಗಿ ಹೇಳಿದೆ, ನಾವು ಉದ್ರಿ ಹೇಳಿನಿ.
ಏ ನನ್ಗೆ ಆಗಂಗಲ್ಪ,
ಏನು ಮಾಡವ?
ನಂದು ಊರಾಟ ಕೆಲಸ ಐತೆ.
ಏನು ಕೆಲಸ ಐತಿ?
ಏನಲ್ಲ ಹಂಗೆ ಸ್ವಲ್ಪ ಕೆಲಸ ಐತೆ, ಹೋಗಿ ಬರ್ತಾನೆ. ಅಲ್ಲಿ ಅಣ್ಣಾಗ ಹೇಳ,
ಹಂಗಲ್ಲೋ, ಪ್ರತಿಯೊಂದೆಲ್ಲ ಅನ್ನಾಗ ಹೇಳ ಅನ್ನಾಗ ಹೇಳಂದ್ರೆ ನೀ ಏನು ಮಾಡ್ತಿ?
ನಾ ಏನಾರ ಮಾಡ್ಬೇಕು ನೀ ಹಂಗೆ ಹೇಳ ಅಣ್ಣಾಗ.
ಹಂಗ್ಯಾಕೆ ಮಾಡ್ತೀಯ ಕತ್ತಿ ಹಂಗ? ಕೊಂಡ್ರಲ್ಲೇ ನಿಮ್ಮ ಅಣ್ಣನ ಹುಚ್ಚಾರ ದಾಟ.
ಅಕ್ಕ ಅವ್ನ್ದ್ಯಾಕೆ ನಾ ದಾಟ್ಲೆ, ನಂದ ಅವ್ನ್ ದಾಟತ್ ಹೇಳ್ರ.
ನೀ ಮನುಷ್ಯ ಇದೀವ ದನ ಇದೀಯೋ, ಹಿಂಗ್ಯಾಕೆ ಮಾತಾಡ್ತಿ?
ನಮ್ಮ ಮನುಷ್ಯನ ಅದನ.
ಮನುಷ್ಯನ ಇದ್ದೀನಿ, ಮನುಷ್ಯನ ಮಗ ಅಲ್ಲಿ. ಮನುಷ್ಯ ತಿರ್ಬೇಕು ಮನುಷ್ಯನ ಕಡೆ, ಇಲ್ಲರ ಮನುಷ್ಯನ ಆಕಾರ ತೊಗೊಂಡು ಏನು ಮಾಡವ ಓಸುರ ಅವನ. ಅವ್ನು ಹುಚ್ಚಿ ದಾಟನ, ನಾನು ಹುಚ್ಚಿ ದಾಟತಿ. ನೀ ಏನು ಅಂತದ್ ಗನಂದಾರಿ ಕೆಲಸ ಮಾಡಿದೋ ಮಗನ? ರಾತ್ರಿಗಲ್ಲಿ ಬಿದ್ದು ಸಾಯ್ತಾನ ಹೊಲದಾಗ. ರೈತನ ಮಕ್ಕಳನ್ನಕ್ಕೆ ನಾಚಿಕೆ ಬರ್ಬೇಕು ನಿಮಗೆ. ಭಾಳ ದೊಡ್ಡ ಶಾನೆ ಆತ್ ತಿಳ್ಕೊಂಡೀವಿ, ಒಂದೊಂದು ಸ್ವಲ್ಪ ಸಾಲಿ ಕಲ್ತೀವಿ ನೋಡ.
ಬಿಡಪ್ಪ ಬಿಡಿಗೆ ಏನು ಮಾಡೋದು ನಂದು?
ಏನು ಮಾಡೋದೇನಿಲ್ಲ, ಅವ್ನ ಅಣ್ಣನ ಕರಿ, ಅಣ್ಣನ ಕರಿ.
ಹಾಂ
ಅಲ್ಲಿ ಹಿಂಡಿ ಹೇಳಿದೇನೆ ಒಂದು ಎರಡು ಚೀಲ, ಅಲ್ಲಿ ಹಿಂಡಿ ಚೀಲ ತೊಗೊಂಬರ್ರಿ, ನಾನು ಬರ್ತಾನೆ ಅಲ್ಲೇ.
ಹಾಂ ಹಾಂ.
ಭೀಮಾ
ಹೋಯಪ್ಪ.
ಎಲ್ಲಿ ಹೋಗಿದ್ದೆ? ಹೊಲಕ್ಕೆ ಹೋಗಿದ್ದೆ.
ಹೊಲಕ್ಕೆ ಹೋಯ್ನಪ್ಪ.
ಅಲ್ಲಿ ಎರಡು ಚೀಲ ಹಿಂಡಿ ಹೇಳಿನ ಅವ್ರಿಗೆ.
ಹಾಂ
ಅಲ್ಲೇ ತಮ್ಮನ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗಿ ಒಂದು ಎರಡು ಚೀಲ ಹಿಂಡಿ ತೊಗೊಂಬಂದ್ಬಿಡ್ರಿ.
ಹಾಂ, ತರ್ತಲ್ಲ ತರ್ತಲ್ಲ.
ಹಾಂ,
ಏ ಬಾರ, ಹೋಗೋಣ ಬಾ.
ಅವನವನ ಎರಡು ನನ್ನ ಮಕ್ಕಳ, ಒಂದು ಹಂಗೆ ಒಂದು ಹಿಂಗೆ.
ನಮ್ಮ ಅಪ್ಪ ಯಾರು ಚಲ್ ಹಿಂಡಿ ಏನತ್ತಾರಲ್ಲ.
ಹಾಂ, ಹೇಳ್ಯಾನ.
ಯಾವ ಹೇಳ್ಯಾರ?
ಒಂದು ಕಾಮಧೇನು ಹೇಳ್ಯಾನ ರೀ, ಒಂದು ಬೂಸ ಹೇಳ್ಯಾನ ರೀ.
ಹಾಂ ಹಾಂ.
ರೊಕ್ಕ?
ರೊಕ್ಕ ಅಪ್ಪ ಬಂದು ಕೊಡ್ತಾನೆ ರೀ.
ಅವ ಬರ್ತಾನಂದನ್ರಿ, ಕಿಶಿಂದ ಬರ್ತಾನ, ನಾನು ಬಂದು ಕೊಡ್ತಾನ. ಅವ್ನು ಬರ.
ಬರ್ರಿ, ನಮಸ್ಕಾರ.
ನಮಸ್ಕಾರ. ಈಗ ಎರಡು ಚೀಲ ಹೇಳಿಲ್ಲಪ್ಪ, ಯಾವ್ಯಾವ ಕೊಡತ್ತೆ?
ಅದ ಒಂದು ಇದನ್ನು ಕೊಡತ್ತೇನೆ ರೀ, ಕಾಮಧೇನು ರೀ, ಹತ್ತಿ ಕಾಳ್ದು ರೀ.
ಹಾಂ
ಅದು ಗೋಕಾಕದ ಚಲೋ ಐತ್ರಿ ಮಾಲ.
ಹಾಂ,
ಇದು ಹರಿಷ ಅಂತೇಳಿ ಒಂದು ಬೂಸಾ ಬಂದೈತೆ ರೀ, ಅದು ಚಲೋ ಐತ್ರಿ ಕ್ವಾಲ್ಟಿ ರೀ.
ಚಲೋ ಐತನದು?
ಇದು ರಿಸಲ್ಟ್ ಚಲೋ ಅದಾವೆ ರೀ, ಫುಲ್ ಅವು ಎರಡು ಫುಲ್ ಗ್ಯಾರಂಟಿನ ಅದಾವೆ ರೀ.
ರಿಸಲ್ಟ್ ಚಲೋ ಇದ್ದಿದ್ದು ಕೊಡಪ್ಪ.
ಇದೇನೈತೆ ರೀ, ಇದು ಹದಿಮೂರು ನೂರು ಐತ್ರಿ, ಅದು ಹದಿನೆಂಟು ನೂರು ಐತ್ರಿ. ಮೂರು ಸಾವಿರ ಮೂರು ಸಾವಿರದ ನೂರು ರೂಪಾಯಿ ಆಕೈತೆ ರೀ ಎರಡು ಚೀಲದ ರೀ.
ಎಷ್ಟಾಕೈತೆ? ಈಗ ನಮ್ಮ ತಮ್ಮನ ಮಗ ಬರ್ತಾನೆ, ಒಂದು ನಾಲ್ಕು ಸಾವಿರ ರೂಪಾಯಿ ಕೊಡಕ್ಕೆ ಬರತ್ತಾನ ನನಗೆ ಸಂಜೆ ಅವ ದುರ್ದುಂಡೆ ಅವ.
ಹಾಂ ರೀ ಹಾಂ ರೀ.
ಅವ್ನು ಹೇಳಿರ್ತನು, ಇವನು ಇಲ್ಲಿ ಇಸ್ಕೋರಿ ನೋಡಕ್ಕ, ಮೂರು ಸಾವಿರದ ಒಂದು ನೂರು ರೂಪಾಯಿ ಇಸ್ಕೋರಿ, ಒಂಬತ್ತು ನೂರು ರೂಪಾಯಿ ನಾ ಇಸ್ಕೋರಿ.
ಆಯ್ತು ಆಯ್ತು ಆಯ್ತು.
ಹಾಂ.
ಹಾಂ ರೀ.
ಬರೇ ವರ್ಷ ನೋಯ್ ಬಾ.
ಹೊಸ್ಲಾ
ಏಯ್ ಎಬಸಲ ಹಂಗ್ಯಾಕ?
ಹಂಗೆ
ಹೋಗಲ್ ಬಿಡಪ್ಪ ಚೀಲ.
ಸಣ್ಣ ವಯಸ್ಸಿನ ಸ್ಟಾರ್ ತಿನ್ಯ, ಎಲಿ ತಿನ್ಯ, ತಂಬಾಕು ತಿನ್ಯ, ಪಿಸರ್ ಹಿಡಿಸಿ ಮಗನ, ಊರು ಪಿಸರ್ ಹಿಡಿಸಿ ಮಗನ, ಏನು ಮನ್ಸು ಹುಡ್ಗಾಡ್ ನೀಗುವಂಗಿಲ್ಲ ಬಿಡುವಂಗಿಲ್ಲ. ನೋಡವ್ ಹೆಂಗದಾನ ಒಂದರ ಚಟ ಜನ ಹೊರದನ. ನೀ ಹೊರ ನೋಡೋದನ ಬಾಯ್ಲಿ ಹೊರ ಬಾ, ಇಲ್ಲಿ ಬಾಯ್ಲಿ ಹೊರ, ಇಲ್ಲಿ ಹೊರ, ಇಲ್ಲಿ ಹೊರ ಹೊರ ಒಬ್ಬ ನೋಡು, ಹೊರ ಹೊರ. ಮಾತು ಮಾತಾಡ್ತಾಳೆ ದೊಡ್ಡ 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 ಇಟ್ಟಿಡ್ ದೊಡ್ಡ ಐವತ್ತು ಕಿಲೋ ಚೀಲ ಹೊರವಾತ. ನಿಮ್ಮ ಅಪ್ಪಾಗಿ ನಾ ಹೊರತನ ನೋಡ. ಹೆಸರು ಹಿಡಿಸಿ ಅಣ್ಣ ಮಗನಂತ ಅಂದ.
ಹ್ಞೂ
ಹರಿವತ್ತಿನ ಸ್ಟಾರ ವಿಮಲ ಶಕ್ತಿ ಬರ್ತೈತೆ.
ತಿಂದು ಹಿಡ್ಕೊಂಡ್ ಕೊಂತಿ.
ಹಾಂ
ಹೆಸರು ಹಿಡಿಸಿ ಮಗನ, ಊರು ಹೆಸರು ಹಿಡಿಸಿ ಮಗನ. ಹತ್ತು ಗಾಡಿ ಏ ನೀನು ಹತ್ತ
ಸಾಕಾಸ್ ಹೊಡಿ, ಚೀಲ್ ಜಾರ್ತೈತಿ.
ಹೊಡಿತಾನಳ, ಚೆನ್ನಾಗಿ ಹಿಡ್ಕೊಂಡ್ ಕೊಂಡ್ರೆ. ಏ ನೆನ್ಸಿ ಹಾಕಿಬಿಡ್ರಿ ಅಲ್ಲಿ.
ಹಾಂ
ನಮಸ್ಕಾರ ಬಸ್ಸು.
ನಮಸ್ಕಾರ ಬರ್ರಿ.
ಆರಾಮಪ್ಪ?
ಆರಾಮೈತೆ ನೋಡ್ರಿ.
ಇದು ಹುಡುಗರು ಬಂದಿದ್ವು ಮಾಪ್ ಕೊಡಕ್ಕೆ ಫೋನ್ ಮಾಡಿದ್ದೆ ನಡ್ಸ್ಕೊಂಡ್ರಿಗೆ
ಇನ್ನೂ ಇಲ್ಲ ರೀ. ಹೌದು,
ಬಂದ್ರೆ ನಿಲ್ದ.
ಬಂದ್ರನ್ರಿ?
ಹ್ಞೂ,
ಹ್ಞೂ,
ಅವ್ರ ಮಾಪ್ ತೊಗೊಂಡ್ಬಿಡಿ ಇಬ್ಬರದು.
ಹಾಂ ರೀ.
ಬರ್ರಿ ಬರ್ರಿ.
ಹ್ಞೂ, ಇಬ್ಬರು ತೊಗೊಳ್ರಿ.
ಹಾಂ, ಇಬ್ಬರು ತೊಗೊಂಡ್ಬಿಡ್ರಿ.
ಸೀದಾನಿದ್ರಪ್ಪ.
ಇನ್ನಟ್ಟು ಉದ್ದ ಇದು ಉದ್ದ ಇಲ್ರಿ.
ಇರಲಿ ಹೇಳ್ರಿ.
ಅಟ್ಟ ಶಾಟ ಆಡ್ಸ ಚಂದ ಕಾಣ್ತೈತಿ.
ಹ್ಞೂ,
ಏಯ್ ಸುಮ್ಕೊಡ್ರ, ಪಾಟಿಡು ಪಾಟಿಡು ಹಳ್ಳು ಸಡಿಸಿ ಮಕ್ಳು. ಒಟ್ಟು ಹಳಿ ಪದ್ಧತಿ ಒಳಗೆ ಹೊಲಿರಿ ಅವ್ರಿಗೆ.
ಹೌದೇ ರೀ.
ಇವಂದು ಆತನ್ರಿ ಪ್ಯಾಂಟ್ ರೀ?
ಒಂದು ಆತು ರೀ. ಪ್ಯಾಂಟು ತೊಗೊಂಡ್ರಿ ಐತ್ರಲ್ಲ ಮೊದಲಿಂದ.
ಪ್ಯಾಂಟಿನ ಮಾಪ್ ಇದ್ದಿರ್ಬೇಕಲ್ಲ ಒಂದ ಮೊನ್ನೆ ನೀವು ಇತ್ತು.
ಇದನ್ನೊಂದು ಸ್ವಲ್ಪ ತೋಳ್ ಉದ್ದಿಡ್ರ ಆ್ಯಪಲ್ ಕಟ್ ಬರ್ಬೇಕ.
ಹಾಂ ಹಾಂ,
ಒಟ್ಟ ಇದು ಹೆಂಗೈತಿ ಹಿಂಗೆ ಕೊಂಡ್ಬೇಕ.
ಏಯ್, ಅವ್ರ ಅಣ್ಣ ಹೆಂಗೆ ಹೊಲ್ದಾರ್ಲಿ ಹಂಗೆ ಹೊಲ್ರಿ.
ಹಿಂಗೆ ಆಯ್ತು ರೀ.
ಇಲ್ಲ ನಂಗೆ ಆ್ಯಪಲ್ ಕಟ್ ಬೇಕು.
ಏಯ್, ಒಟ್ಟ ಹಂಗೆ ಹೊಲ್ರಿ ಹೇಳ್ತಾನೆ.
ಇರ್ಲಿ ಗಪ್ರಿ, ಬೇಯ್ಬ್ಯಾಡ್ರಿ ಹುಡುಗರು ಹಂಗೆ.
ಏನು ಹುಡುಗರು ಹಂಗ ಹಲಿನೇ ಈ ಮಕ್ಳು ಇವ್ರು ಊರಾಗ ಮೆರೆದಾಡ್ತಾರ ಮಕ್ಳು. ಯಾಪಲ್ ಕಟ್ಟ, ಬಾಳಿಕಾಯಿ ಕಟ್ಟ.
ಇನ್ನೊಂದು ಸ್ವಲ್ಪ ಉದ್ದು ಜಾಸ್ತಿ ಇಡ್ರಿ ಅದನ್ನ, ಉದ್ದು ಜಾಸ್ತಿ ಇಡ್ರಿ.
ಏಯ್,
ಆಯಿತು,
ಮೂಳ್ಯಾಗ ಪಾವ್ಸರ್ ಕಂಡಿರಂಗಿಲ್ಲ, ಯಾಪಲ್ ಕಟ್ಟ ತಿಕ್ಕಿಗೆ.
ಬೇಯ್ಬ್ಯಾಡ ಗಪ್ರಿ ಹುಡುಗರು.
ಮಾನ್ಯ ಪ್ಯಾಂಟ್ ಅದ ಇಲ್ಲಿ ಮಟ ಹಿಂಗೆ ಏರ್ಸ್ಕೊಂಡ್ ಅಡ್ಡಾಡ್ತೈತಿ ನೋಡ್ರಿ. ಹಂಗೇನಾರು ಹೊಲ್ದಿರಿ ಮತ್ತೆ ಪೂರ ಡಗಳ ಇಲ್ರಿ ಪ್ಯಾಂಟ.
ಇಲ್ಲ, ಈಗೆಲ್ಲ ಪ್ಯಾಷನ್ ಬಂದಾವಲ್ರಿ, ಏನು ಮಾಡೋಕ್ಕಾಗಂಗಿಲ್ಲ. ಹಾಂ
ಒಟ್ಟ ಡಗಳ ಪಗಳ ನಡೆಯಂಗಿಲ್ಲ. ಇದು ಹೆಂಗೈತ್ಲೆ ಪ್ಯಾಂಟ್ ಅದ ಹೆಂಗೆ ಈ ಈ ಕಡೆ ಕಿಶೆ ಬರ್ಬೇಕು, ಇಲ್ಲಿ ಕಿಶೆ ಬರ್ಬೇಕು, ಇಲ್ಲಿ ಕಿಶೆ ಬರ್ಬೇಕು, ಇಲ್ಲಿ ಬರ್ಬೇಕು.
ಹಾಂ
ಮಗನ ತೋರ ಟೇಲರ ತೋಲ್.
ಹಾಂ, ಆಯ್ತು.
ನಿನಗೆ ಬೇಕಾಗೈತಿ ಅದ?
ಏ ಗಪ್ಪ, ನೀ ಗಪ್ಪ. ಒಟ್ಟ ಡಗಳ ಇಡ್ಬೇಕ.
ಹಾಂ
ಮೊದಲಿನ ಬೆಲ್ ಬಾಟಮ್ ಬರ್ತಿದ್ದಿಲ್ಲ ನಮ್ಮ ಕಾಲ್ದಾಗ ಏನು, ಹಾಂ ಹಂಗೆ ಬೇಕು ಬೇಕು.
ಹಾಂ ಹಾಂ, ಒಳ್ಳೆ ಕಾಲು ಜೋಡಿಸ್ಪ.
ಈಕಿನ ಪಿಟ್ ಪ್ಯಾಂಟ್ ಹಾಕೊಂಡು ಬಾಯಾಗ ಸ್ಟಾರ್ ಹಾಕೊಂಡು ಊರಾಗ ತಿರಿಬ್ಯಾಡ ತಿರ್ಗ್ಯಾಡ್ಬೇಕು ಮಾಡ್ಯಾಳ ಮಗಳ.
ಇಲ್ಲಿ ಯಾರ ಅಟ್ಬಿಟ್ಟು ಇಡಪ್ಪ ನೀ ಯಾರ.
ಏಯ್, ಪೆಟ್ ಆತು ಪೆಟ್.
ಹ್ಞೂ.
ಅಲ್ಲಿ ಹಿಂಡಿ ಚಿಲ್ನಾಗ ಆತ ನಡಿ. ಏ ಇದಕ್ಕೆ ಆ ಎಮ್ಮಿಗೆ ಹಾಕಿರಿ ಹಿಂಡಿ.
ಎಮ್ಮೆ ಎಮ್ಮೆ ಗಿಂಡಿ ಕಲಿಸಿ ಹಾಕಿದವು.
ಹ್ಞೂ ನಡ್ರಿ, ಬಾಯ್ ನಡ್ರಿ. ಅವ್ನು ಕರ್ಕೊಂಡು ನಡಿದ, ಅವ್ನು ಬಿಡಬೇಡ. ಇದನ್ನ ಹೊಸ ಕೊಡ್ತನಪ್ಪ.
ಆಯ್ತು ಕೊಡ್ರಲ್ಲ.
ಹಾಂ, ಅವ್ನು ಬಾಯಿ ಒಂದು ಕೆಸರು ತೆಗಿಸ್ಬೇಕದನ್ನ. ಭೀಮಾ ಎಲ್ಲಿ ಹೋತು ಹುಡುಗದ? ಯಾಕೋ ಏನು ಮಾಡತ್ತೆ?
ಇವು ರೆಂಟಿ ಹೊಡಿದ್ದು ಕಲ್ಲು ಬಿದ್ದಿದ್ದೊಳವ, ಅವ್ನ ಆರಿಸಿಡಾತೀನಿ.
ಹಾಂ, ಏನೇನು ಮಾಡ್ರಿ?
ಇದನ್ನ ರೋಟ್ರ ಹೊಡೆದೋಗಿದ್ದ ಅವ.
ಹಾಂ,
ಇನ್ನು ಸಾಲಾಟ್ ಕುರಿ ಹಾಕಿ ಬರ್ತಾನ ನಾನು ಚಂಜಿ ಇಡ್ಸಿ.
ಸಾಲು ಕೊರಿಸ್ಬಿಡ್ರಿ ಅದನ್ನ ಪಟ್ನ. ಅದಕ್ಕೆ ಕಬ್ಬು ಕುದಿಯಾಕ ಬರ್ತೈತಿ.
ಹಾಂ, ಇದಕ್ಕೆ ಅವ ಅಡ್ಯಾಡ್ಕೋತ ಹೋಗ್ಯಾನ ಊರಾಗ.
ಆಮೇಲೆ ದಾನ ಅವ್ನು ಬಿಡ್ಬಾಡಪ್ಪ ಅಂತ ಹೇಳಿರ್ಕಿಲ್ಲ ನಿಂಗೆ.
ಎಲ್ಲಿ ಹಿಂಗೆ ಆಯುಷ್ ಬರ್ತನ ನಡಿ ಅಂದ, ಬರ್ತನ ಅಂದ, ಅವನ ಹೋಗೇ ಬಿಟ್ಟವ.
ಇರ್ಲಿ ಬಿಡು. ಈಗ ಏನೇನು ಕೆಲಸ ಉಳ್ದೈತಿ ನೋಡ, ಪಡ ಪಡ ಮಾಡ್ಕೊರಿ ಅದನ್ನ ಸ್ವಲ್ಪ.
ಇವು ಕಲ್ಲು ಅಟ್ಟ ತೆಗೆದು ಹೋಗಿದೈತೆ, ನಿನ್ನ ಕಲ್ಲು ತೆಗೆದು ಹೋಗೋದ್ರ ಬಗ್ಗೆನೇ ಇರ್ತೇನೆ. ಸಾಲು ಕೊರಿ ಹಾಕ ಬರ್ತಾನ ಅಂದ.
ಆ ಬೋಳಿ ಮಗನ ನಾಳಿಂದ ಊರಾಗ ಬಿಡ್ಬೇಡ, ಮತ್ತು ನಿನಗೂ ಕಟ್ಕೊಂಡಿರ್ತಾವ ಮಗನ ಮತ್ತಿಲ್ದ್ರ.
ಊರಾಗ ಬಿಡೋದಿಲ್ಲ ಅವನ. ಅವ ನನ್ನ ಮಾತೆಲ್ಲಿ ಕೇಳ್ತಾನೆ, ನಿನ್ನ ಮಾತೇ ಕೇಳೋದಿಲ್ಲ, ನನ್ನ ಮಾತೇನು ಕೇಳ್ತಾನ ಅವ.
ನಿನಗೆ ನಿಗ್ತೈತಿಲ್ಲೋ ಹಾಕಿ ತುಳಿಯೊಮ್ಮೆ ಕಾವಲ್ಯಾಗ ಗೊತ್ತಾಕತೆ. ನನ್ನ ಮಾತು ಕೇಳಂಗಿಲ್ಲ, ಅವನ್ಕಿಂತ ಹಿರಿಯಾವದಿಲ್ಲನೇ.
ಅವನಿಗೆ ತೆರಿಯಾವದನ್ ಕರಿ ನನ್ನ ಅಂದಸ್ತಾನ ಅವ.
ಅಂಜಸ್ತಾನಂದ್ರೆ ಏನು ಅಂಜಸ್ತಾನೋ ಆಕಿನ ಕೇಳೊಮ್ಮೆ. ಇಲ್ಲಿ ತುಳ್ದ ಬಿಡ್ನು ಇಬ್ರು ಕುಡಿ ಆಕಿನ. ಹಿಂಗೆ ಬಿಟ್ರೆ ಇಲ್ಲಿ ಒಳ್ಳೆ ಏನಾರು ಮಾಡ್ಕೊತ ಹೋಗಿ ಬಿಡ್ತಾನ ಇನ್ನವ.
ಬಂದ್ರೆ ಹೇಳ್ತಂತ ಹಂಗೆ.
ಜೀವನ ಗೊತ್ತಿಲ್ಲ, ಏನು ಮನ್ಸು ಅಳವಾಡ್ ಗೊತ್ತಿಲ್ಲ. ಒಟ್ಟ ಊರಾದ್ರ ಮನಿ, ಮನಿ ಆಗ್ಬಿಡ್ದು ಊರ, ಊರ ಆಗ್ಲು ಕಲ್ಲೋಳಿ, ಕಲ್ಲೋಳಿ ಆಗ್ಬಿಡ್ದು ಗೋಕಾಕ. ಏನು ಕೆಲಸ ಇರ್ತೈತಿ? ಏನು ಹರಿಯಾಕ ಹೋಗ್ಕಾನೋ ಅಲ್ಲಿ?
ಈಗ ಮನ್ಯಾಗಿದ್ರೆ ಹಚ್ಕೊಡ ಅವನ. ಕಲ್ಲು ಭಾಳ ಅದಾವ, ಕಲ್ಲು ಭಾಳ ಬಿದ್ದಾವ ಒಡ್ಡಿನೂ.
ಸಡ್ಸಿ ಮಾತಾಡ್ತಾನೆ ಎಲ್ಲಪ್ಪ.
ಹ್ಞೂ
ನೀನು ಇಪ್ಪತ್ತೈದು ವರ್ಷದಿಂದ ನನ್ನ ಡ್ರೈವರ್ ಇದೆ.
ಹಾಂ ಅದೇನ್ರಲ್ಲ.
ಒಂದು ದಿವಸ ನಿನಗೆ ನನಗೆ ವಿರುದ್ಧ ಬಂದಿಲ್ಲ.
ಏ ಏನು ಬಂದಿಲ್ಲ ರೀ,
ನಾ ನಿನಗೆ ಏನಂದಿಲ್ಲ, ನೀ ನನಗೇನಂದಿಲ್ಲ.
ಏನಿಲ್ಲ ರೀ.
ನೀನು ಒಳ್ಳೆ ಮನುಷ್ಯನದಿ.
ಹ್ಞೂ ರೀ.
ಆದ್ರೆ ನನ್ನ ಹಿರಿ ಮಗನ ವಿಚಾರ ನಿನಗೆ ಒಬ್ಬಗೆ ಗೊತ್ತೈತಿ.
ಹೌದು, ಇಬ್ಬರು ಕೂಡಿ ಹೋಗಿದ್ವಿ ಅಂದ್ಕೂಡ್ಲೆ ನಂಗೆ ಒಬ್ಗೆ ಗೊತ್ತೈತೆ ರೀ.
ಇಬ್ಬರು ಕೂಡಿಯ ತಂದದು ಅವನು.
ಹ್ಞೂ ರೀ.
ಅವನು ನನ್ನ ಮಗ ಅಲ್ಲ ಅನ್ನೋದು ನನ್ನ ಮಗು ಗೊತ್ತಾಗಬಾರ್ದು, ಈ ಜಗತ್ತಿಗೂ ಗೊತ್ತಾಗಬಾರ್ದು.
ಏ ಇಲ್ಲ ರೀ.
ಯಾಕೆ ಹೇಳಣ, ಅದೇನಾರು ಗೊತ್ತಾತಂದ್ರೆ ನನ್ನ ಮಗನ ಮನಸ್ಸಿನ್ಯಾಗ ಒಂದು ನೋವು ಆಕೈತಿ ಅವಾಗ.
ಹ್ಞೂ ರೀ.
ಆ ನೋವು ನನಗೆ ತಡ್ಕೊಳಕ್ಕಾಗೋದಿಲ್ಲ.
ಅದನ್ನು ಇನ್ನೂವರೆಗೂ ಎಲ್ಲಿ ಸ್ಪ್ರೆಡ್ಡ ಮಾಡಲ್ರಲ್ಲ ನಾವು.
ಯಾಕಂದ್ರೆ ನನ್ನ ಸ್ವಂತ ಮಗನ ಕತೆ ಹೆಚ್ಚದ ನನಗೆ.
ಹ್ಞೂ. ಹಾಂ ಅದಾನ ರೀ.
ಅದಕ್ಕಾಗಿ ಕೈ ಮುಗಿದು ಹೇಳ್ತಾನೆ ನಿನಗೆ,
ಏ ಇಲ್ಲ ರೀ, ಹಂಗೇನು ಅನ್ಬೇಡ್ರಿ.
ಕೈ ಮುಗಿದು ಹೇಳ್ತಾನು, ತೆಪ್ಪಿಯು ಯಾರ ಮುಂದೆ ನನ್ನ ಹಿರಿ ಮಗ ನನ್ನ ಮಗ ಅಲ್ಲ, ಅವನು ಸಾಕಿದ ಮಗ ಅಂತೇಳಿ ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ,
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ದಯಮಾಡಿ ಹೇಳ್ತಾನೆ. ಹಾಂ, ಅದನ್ನು ಒಂದು ಪಾಲಸ್ ಸಾಕು.
ಏ ಅದನ್ನು ವಿಷಯನ ಅದನ್ನ ಮರ್ತು ಬಿಟ್ಟೂರ್ಲ.
ಆಯಿತು.
ಹ್ಞೂ.
ಸಾವ್ಕಾರ, ಇಪ್ಪತ್ತೈದು ವರ್ಷ ಆತು ನಿನ್ನಲ್ಲಿ ಕತ್ತಿ ದುಡ್ದಂಗೆ ದುಡಿಯಾತ್ನು, ಏನು ಪಗಾರು ಹೆಚ್ಚು ಮಾಡಲಿಲ್ಲ, ಕಡಿಮೆ ಪಗಾರ್ಲೆ ದುಡಿಸಿದಿ. ನನಗೂ ನೆನಪಿದ್ರಿಕೆಲ್ಲ ನೆನಪು ಮಾಡಿ ಚಲೋ ಮಾಡಿ ಸಾವ್ಕಾರ. ಈ ಮಾತಿಗೆ ನಾನು ನಿನ್ನ ಮಗನ ಮುಂದೆ ಜಗಳ ಹಚ್ಚಿ ಬೆಂಕಿ ಹಚ್ಚಲಿಲ್ಲ ಅಂದ್ರೆ ನನ್ನ ಹೆಸರು ಎಲ್ಯಾನ ಅಲ್ಲ. ಬರಲಿ ಬರಲಿ ಗಪ್, ಬೆಂಕಿ ಹಚ್ಚಿ ಕೈ ಬಿಡ್ನು, ಬರಾತಾನು ಬರಲಿ.
ಯಾಕಕ್ಕ ಬಾತೆ ಫೋನ್ ಮಾಡಿದ್ದೆ?
ಏನು ಒಂದು ವಿಷಯ ಐತಿ ಹೇಳೋದೈತಿ, ಅದಕ್ಕಾಗಿ ಕರೆದಿದ್ನಿ.
ಹಾಂ ಹೇಳ ಏನ?
ನೀ ನಿಮ್ಮ ಅಪ್ಪನ ಮುಂದೆ ಅದು ಹೇಳಬಾರ್ದು ನೋಡು, ಆ ವಿಷಯ ಹೇಳ್ತೀನಿ.
ಹಾಂ ಹೇಳಂಗಿಲ್ಲ ಹೇಳ.
ನನ್ನ ತಲೆ ಮ್ಯಾಗ ಕೈ ಇಟ್ಟು ಆಣೆ ಮಾಡು, ಹೇಳೋದಿಲ್ಲ ಅಂತೇಳಿ.
ತಲೆ ಮಕ್ಕ ಇಟ್ಟಾಣಿ ಮಾಡೋದ ಅಂಥದ್ದೇನು ಇರಬಾರ್ದಪ್ಪ.
ಅಂಥ ವಿಷಯ ಐತಿ ಹೇಳ್ತೀನಿ.
ನೋಡ್ಗಪ್ಪ ಆಣಿ ಮಾಡೇ ಬಿಡ್ನು. ಹಾಂ ಹೇಳಂಗಿಲ್ಲ, ಏನು ಅನ್ನೋದು ಹೇಳ.
ಅಂದ್ರೆ ಈಗ ನಿಮ್ಮ ಅಣ್ಣ ಅದಾನಲ್ಲ, ಅವ ಕಾಸ ನಿಮ್ಮ ಅಣ್ಣ ಅಲ್ಲ, ನಿಮ್ಮಪ್ಪ ನಾವು ಕೂಡಿ ಎರಡು ವರ್ಷದ ಕೂಸಿದ್ದಾಗ ತಂದಿದ್ವು.
ಹಾಂ
ಅದನ್ನು ನಿಮ್ಮ ಅಪ್ಪನ ಮುಂದದು ಹೇಳಬೇಡ.
ನೀ ಹೇಳೋದು ಕರೆನೇ ಐತಲ್ಲ?
ಕರೆನೇ ಐತೆ, ಕರೆನೇ ಐತೆ.
ಕರೆನೇ ಐತಲ್ಲ?
ಕುಂಡ್ರ ಬಾರಲ್ಲ, ನಿಂದ್ರ ನಿಂದ್ರ ಬಾರಕೋ ಇಲ್ಲ ಬಾರೋ. ಅಲ್ಲ, ಇನ್ನು ನನ್ನ ಹೆಸರು ಹೋಗಿ ಹೇಳ್ತಾನೆ ಅಂಬಲ್ಲ, ನನಗೆ ಇದೊಳ್ಳೆ ಚಿಂತೆ ಇತ್ತಲೆ. ಹೇಳು ತಕ ಒಂದ, ಹೇಳಿದ ನಂತರ ಒಂದಾತು. ಏನು ಆಕೈತೆ ಆಕೈತೆ, ಒಟ್ಟು ಹೆಂಗಾದ್ರು ಬೆಂಕಿ ಹಚ್ಚಿದನು. ಹತ್ಲಿ ಹತ್ಲಿ ನೋಡ್ತೀನಿ.
ಏಯ್ ರಮ್ಯಾ, ರಮ್ಯಾ, ಎಲ್ಲಿ ಹೋಗಿದ್ದೆ?
ಏನು ಎಲ್ಲಾರು ಆಗ್ಬೇಕು ನಿಂಗೆ ಯಾಕೆ ಬೇಕದ?
ಎಲ್ಲರೂ ಎಲ್ಲಿ ಹೋಗಿದ್ದೆ?
ಏನ ಎಲ್ಲಾರು ಆಗ್ಬೇಕು ನಿನಗೆ ಯಾಕೆ ಬೇಕಾ?
ಯಾಕೆ ನಾಲಿಗೆ ಭಾಳ ಉದ್ದಾಗದ ಬೋಳಿ ಮಗನ, ಯಾದ್ರ ಸಂಬಂಧ?
ಈಗ ಏನಿಲ್ಲ, ಮೊದಲು ಆ ಮಗನ್ ನೋಡ್ತಾನ, ಆಮೇಲೆ ನಿನ್ ನೋಡ್ತಾನ. ನೋಡಕ್ಕೆ
ಏನು ನೋಡ್ತಿ ಏನು ನೋಡ್ತಿ ಏನು ನೋಡ್ತಿ ನೋಡಿ ಏನು ಎಷ್ಟು ದೂರ ಅದೇ
ಐತೆ, ಬರ್ತಾನ ಹೊಳ್ಳಿ.
ಮಗ ಅಡ್ಡ ಕುಂಡ್ರು ಕುಡ್ದ ಮೇವ ತರಕ್ಕೆ ಹೋದ್ ನೋಡು. ಈಕಿದು ಭಾಳ ಆಗೈತ್ನೆಲ್ಲ. ಈ ನಮ್ನಿ ಕುಡ್ಗೋಲ್ ತೊಗೊಂಡು ಓಡಿದ.
ಯಪ್ಪ ಹಿಂಗ್ಯಾಕ ತಮ್ಮ ಯಾಕೆ ಕಿಚ್ಕತಿ ಗೋಣ? ಯಪ್ಪ ಬಿಡ, ಏ ಬಿಡಪ್ಪ, ಏ ಬಿಡಪ್ಪ, ಏ ಬಿಡಪ್ಪ ನೀ.
ಏ ಬಿಡ ಬಿಡ, ಏ ಬಿಡ ಬಿಡ ಬಿಡ, ವಾರ್ಗ ಸರಿ, ವಾರ್ಗ ವಾರ್ಗ ಸರಿ.
ಏ ಯಪ್ಪ ಕೊಲ್ತಿ ಅವನ, ಅವ್ನ್ ಕೊಲ್ತಿ. ಅವ ಏನ್ ಮಾಡ್ಯಾನ?
ಏ ಅವನು ಕೊಂದ ಬಿಡ್ತಾನೆ ವಾರ್ಗ.
ಅವ ಏನ್ ಮಾಡ್ಯಾನ?
ಈ ಮಗ ಉಳಿಯಂಗಿಲ್ಲ, ಈ ಮಗ
ಏ ಬ್ಯಾಡಪ್ಪ, ಅವ್ನ ಕೊಡ್ಲಿಲ್ಲ ಅಂದ್ರೆ ನನ್ ಮ್ಯಾಗ ಆಣೆಗೈತಿ ನೋಡ. ಏನ್ ಮಾಡ್ಯಾನವ? ಅವನ ಕೊಂದ್ ಅವದಿ?
ಅವನ ಹಿರದವನ ಹಡ್ಡಿ.
ಯಪ್ಪ ಯಪ್ಪ ಏನಾಗೈತಿ? ಯಪ್ಪ ಏನಾಗೈತಿ?
ಸರಿ ವರ್ಗ,
ಏನಾಗೈತಿ ಹೇಳಪ್ಪ. ಯಪ್ಪ ಏ ಕೈ ಮುಗಿತನ, ಕಾಲ್ ಬೀಳ್ತ ನೆನ್ನಿಂದ. ಏನಾಗೈತಿ ಹೇಳ. ಅವನ್ ಯಾಕೆ ಹಿಡಿಯಾಕ ಹೊಂಟಿದಿ? ಅವನ ಅವನೇನ್ ಕೊಂದ್ ಅವಂದಿ?
ನಿನ್ನ ಕಡಿಯಾಕ ಬಂದಿದ್ದೆ,
ಅವ ಯಾಕೆ ನಾನು ಕಡಿತಾನ?
ನಿನ್ನ ಕಡಿಯಾವದಾನವ.
ನಮ್ ತಮ್ಮದಾನವ.
ನನ್ನ ತಮ್ಮದಾನ, ನೀ ನನ್ನ ತಮ್ಮದಾನ ತಮ್ಮದಾನ ಅಂತ ನಿನ್ನ ರುಂಡ ಹೊಕ್ಕಿತ್ತೆ, ನಿಂದ ರುಂಡ ಹೊಕ್ಕಿತ್ತ. ಯಾವ ಬುಳಿ ಮಗ ಏನು ಹೇಳ್ದ? ಯಾವ ಏನು ಹೇಳ್ದ?
ಯಾವೇನು ಹೇಳಿ
ಯಾವ ತಾಲಿ ಈಕಿನ ಕಡ್ದ ಹೋಗಿದ್ದೀನಿ ತಾಲಿ ಕಿನಾಗ. ಯಾವ ಏನು ಹೇಳ್ದ ನಿನಗೆ?
ಯಾವೇನು ಯಾವೇನು ಹೇಳಿಲ್ಲ,
ಹಾಂ, ಯಾವೇನು ಹೇಳ್ದ? ಪಟ್ನ ಹೇಳ, ಪಟ್ನ, ಒಂದು ಸೆಕೆಂಡ್ನಾಗ, ಒಂದ ಸೆಕೆಂಡ.
ಯಾವೇನು ಹೇಳಿ.
ಏನಂತ ಹೇಳಿದೆ? ಇವನ್ ಯಾಕೆ ಹಂಗ ಇವನ್ ಇವನ್ ಕಡಿಯಾಕ ಯಾಕೆ ಬರ್ತೈತಿ? ಹಾಂ, ಎದ್ರ ಸಂಬಂಧ ಕಡಿಯಾಕ ಬರ್ತೈತಿ? ಏನು ಹೇಳಿದ?
ನೀವು ನಮ್ಮ ಅಣ್ಣ ಅಲ್ಲತ್ತ
ಯಾವ ಹೇಳ್ದ? ಯಾವ ಹೇಳ್ದ?
ಕಾಕ.
ನಿಮ್ಮ ಅಣ್ಣ ಅಲ್ಲ? ಯಾರು ಹೇಳ್ರ? ಅವ ಇವ ಹೇಳ್ದ ನಿನ್ನ ಕಾಕ.
ಹಾ,
ನಿನ್ನ ಕಾಕನ ನಿನ್ನ ಕೂಡಿ ಕಡಿತಾನ ಬೋಸಡಿ ಮಗನ. ಅವನ ಅವನು
ಎಲ್ಲಿಂದ ತಂದೆ ಅದ್ ಕೇಳಿದ ಕೂಸು ಎಲ್ಲಿಂದ ತಂದಿದನ?
ಹೃದಯದಿಂದ ತಂದಾನೆ, ನಿನ್ನ ತೆಗದ್ದಾನೆ. ತೆಗದವ ನೀಚುಳ ಹಿಂಗದಿ. ಅವನು ಎಲ್ಲಿಂದ ತಂದ ಸಾಕಿದವ ಹಂಗದಾನ. ನಿನ್ನ ಇಲ್ಲೊಳ್ಳೆ ಬರೀ ಅವನು ಕೂದಲು ಕೊಂಕ ಮಾಡೋ ಬೋಸಡಿಕೆ ನಿನ್ನ ಕಡದ ಹೆಡಿಗೆ ತುಂಬಲಿಕ ನಮ್ಮಪ್ಪ ಹುಟ್ಟಿದಾಗಲ್ಲ. ಕಡಿ ಕಡಿಯೋ ನಿನ್ನ ಹೆರದವನ ಹಡ್ಡಿ ಕಡಿ ಕೊಡ ಕುರಿಪಿ ಅವನ ಕೈಯಾಗ ಕುರಿಪಿ ತಾಯಿಲೆ ಕಡಿ ಅವನ.
ಎಲ್ ಬಿಡಪ್ಪ, ಅದ ಯಾರೋ ಮಂದಿ ಮಾತ ಮಂದಿ ತಲಿ ತುಂಬ ಮಾತ್ರ ಹೆಂಗ್ ಮಾತಾಡೈತಿ.
ಪೇಸರ್ ಬೋಳಿ ಮಗನ, ಹುಟ್ಟಿದಾಗಿಂದ ಒಂದು ಮಾತು ಕೇಳಿಲ್ಲ. ಹೌದು ನೋಡ, ಸಾಕಿದವ ನೋಡ, ಏನು ಹರ್ಕೋತಿ ನಾನು?
ಸಾಕಿದವದಾನ. ಎರಡು ವರ್ಷ ಇದ್ದ ಇವ್ರ ಅಪ್ಪ ಇವ್ರ ಅವ್ವ ಬಿಟ್ಟ ಆಕ್ಸಿಡೆಂಟ್ದಾಗ ಸತ್ತು ಹೋದ್ರ ಆ ಕೂಸಿನ ಅದನ್ನ ಸಾಕೇನ್ ನೋಡ. ಇನ್ನೇನು ಹರ್ಕೋತಿ? ನನ್ನ ಆಸ್ತಿ ಒಳಗೆ ಒಂದು ಎಕರೆ ನಿನ್ಗೆ ಎಟ್ಟಾಕದ್ಲೆ ನಿನ್ಕಿತ್ತ ಒಂದು ಎಕರೆ ಹೆಚ್ಚ ಬಿಡ್ತಾನೆ. ಏನು ಹರ್ಕೋತಿ? ನಿನಗೇನು ಕಿತ್ಕೋಕಾಗೋದಿಲ್ಲ. ಆ ಬೋಳಿ ಮಗ ಎಂದೂ ಒಡಿದಿಲ್ಲ ನಲ್ಲ, ಆ ಮಗನು ನೋಡ್ತಾನೊಮ್ಮೆ. ನಾಟಕ ನಡಿಸಿರಿ ಮಕ್ಕಳೇ, ನಾಟಕ ಇಲ್ಲಿ ಅಂದ್ರೇನ ಬ್ಯಾರೆದವ್ರ ಮನಿಂದ ತಂದರ ಇವನು ಇವನು ತಿಪ್ಪ್ಯಾಕ್ ಬಿದ್ದಾನ, ಇವ್ ಮನುಷ್ಯ ಅಲ್ಲನ?
ನೀ ಯಾಕೆ ತಂದು ಬೇರೆ ಯಾರು ಹೋಯ್ತಲ್ಲ?
ನೀನ ಇಲ್ಲಿ ಮಾತಾಡಬೇಡ, ಇಲ್ಲಿಂದ ಜಾಗ ಖಾಲಿ ಮಾಡ. ಮತ್ತೆ ಜಾಗ ಖಾಲಿ ಮಾಡಿ ಎರಡನೇ ಕೆಲಸ ನೀ.
ಎಲ್ಲಿಂದ ತಂದು ನಮ್ಮ ಮನ್ಯಾಗ ಜಪಾನ್ ಮಾಡಿ.
ನಡಿ ನಡಿ ಇಲ್ಲಿಂದ. ಏಯ್ ನೀ ಅಡ್ಡ ಬಂದ್ಯಾ?
ಯಪ್ಪ ಹೋಗಂದ್ರೆ ಎಲ್ಲಿ ಹೋಗವ?
ನಾವು ಅಡ್ಡ ಮಗ ಹರ್ಯಾಣ ಚಂಚನ ಸಂಸ್ಕಾರ ಕೊಟ್ಟು ಕೊಟ್ಟು ಇಂಥ ಬೀಜ ಹುಟ್ಟೈತಿ. ಇದು ಎಲ್ಲಿಂದೋ ತಂದು ಕೂಸು. ಇದ ನಾನು ಹೇಳಿದ ಮಾತು ಒಂದು ಉಗುಳು ದಾಟೋದಿಲ್ಲ. ಎದಕ್ಕೆ ಮಗ ಅನ್ಬೇಕು, ಎದಕ್ಕೆ ಮಗ ಅಲ್ಲ ಅನ್ಬೇಕು ಒಂದು ನನಗೆ ತಿಳಿವಾತ. ಜೀವನ ಪ್ರಶ್ನೆ ಹಾಕೊಂತ ಕೂತೈತಿ. ಇಂಥ ಜೀವನ ತೆಗೆಯೋದಕ್ಕೆ ಪಟ್ನ ಸತ್ತು ಹೋಗ್ಬೇಕಂತ ಮಕ್ಕಳ ಕೈಯಾಗ.
ಏ ತಮ್ಮ ಬಂದ್ರ ಹೊಳ್ಳಿ ಏನು ಅನ್ಬೇಡ ಅವಂಗ. ಅವಂಗ ಏನು ಬೇಯಾಕ ಹೋಗ್ಬೇಡ ಅವನ.
ಏನು ಬೇಯ್ದೈತಿ, ಅದು ಹಡ್ದಿದ್ದೈತಿ, ನೀ ಸಾಕಿದವದಿ. ಹಡ್ದಿದ್ದ ವಿರುದ್ಧ ಆತು ನನಗೆ, ಸಾಕಿದ ವಿರುದ್ಧ ಆಗಲಿಲ್ಲ. ಏನು
ಅವನು ಒಟ್ಟ ಬೇಯಾಕ ಹೋಗ್ಬೇಡಪ್ಪ ನೀ. ಅವನು ನಮ್ಮ ತಮ್ಮನ ಅದಾನ.
ಇಲ್ಲಿ ಇಂಥ ದುರ್ಬುದ್ಧಿ ಬರಬಾರ್ದು. ನಾ ಇದ್ನಿ ಬಾಳೆ ಪಡತ್, ನಿನ್ನ ಚಂಡ್ ಹೋಗಿ ಅಲ್ಲಿ ಎಮ್ಮಿ ಮುಂದೆ ಬೀಳ್ತತ್ತ. ನಡಿ, ಹುಷಾರ್ಲಿರ, ಮೈ ತುಂಬ ಕಣ್ಣಾಗಿಟ್ಕೋ. ಯಾಕಂದ್ರೆ ನಿನಗೆ ಏನಾರ ಅವ್ನು ಕೂದಲು ಕೊಂಕ ಮಾಡಿದ್ರೆ ಅವ ನನ್ನ ಕೈಯಾಗ ಉಳಿದಿಲ್ಲ. ನನಗೆ ನೀನೂ ಇಲ್ಲ, ಅವನು ಇಲ್ಲ, ಇಬ್ಬರೂ ಇಲ್ಲ ಆಗಿಬಿಡ್ತೀರಿ ನನಗೆ.
ಹ್ಞೂ.
ಹಿಂದಿಡಿಸಿ ಭಾವನಂಗೆ ನಾ ಕುಂಡ್ರದೈತೆ. ಹೋಗ.